ಹೆಸರು, ಏನು ಓದ್ತಾ ಇದ್ದೀರಾ, ಯಾವ ಊರು, ಎರಡು ಪ್ರಶ್ನೆ.
ಸಂತೋಷ್ ಅಂತ ಹೇಳಿ ಸರ್. ನಾನು ಹುಟ್ಟೂರು ಚಿಕ್ಕಕೊಪ್ಪಳ್ಳಿ, ವಿಜಯನಗರ ಡಿಸ್ಟ್ರಿಕ್ಟ್. ನಾನು ಸೆಕೆಂಡ್ ಬಿ ಎ ಮಾಡ್ತೀನಿ sir, English of English, Chitradurga arts college sir. ನಾನು ನಿಮ್ಮ ಹತ್ರ ಎರಡನೇ ಬಾರಿ ಸರ್ ಪ್ರಶ್ನೆ ಮಾಡ್ತಿರೋದು. ಒಂದ್ಸರಿ ಕೊಟ್ಟರು ಕೊಟ್ಟೂರೇಶ್ವರ ಆಡಿಟೋರಿಯಮಲ್ಲಿ ಪ್ರಶ್ನೆ ಮಾಡಿ ಸರ್, ಕೊಟ್ಟೂರಲ್ಲಿ ಮಾಡಿ. ಆ ಸರಿ ಪಿ ಎಸ್ ಐ ಬಗ್ಗೆ ಕೇಳಿ ಸರ್. ನೀವು ಒಂದು ಹೇಳಿ sir, civil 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 examination ಯಾವ ರೀತಿ ಪ್ರಿಪೇರ್ ಆಗಬೇಕಂತ. ಬಟ್ ಈ ಇವತ್ತು ಕೇಳ್ತೀನಿ ಸರ್ ನಿಮಗೆ, ಯಾವ ಇನ್ಸ್ಟಿಟ್ಯೂಟ್ಗಳಲ್ಲಿ, ಯಾವ ಕೋಚಿಂಗ್ ಸೆಂಟರ್ಗಳಲ್ಲಿ ಓದಿದ್ರೆ ಯಾವ ರೀತಿ ಓದಬೇಕು, ಯಾವ ರೀತಿ ಟೆಸ್ಟ್ ಸೀರೀಸ್ನ ಅಟೆಂಡ್ ಮಾಡಬೇಕು, ಯಾವ ರೀತಿ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ನಾವು ಎದುರಿಸ್ಬೇಕು ಅನ್ನೋದನ್ನ ಸ್ವಲ್ಪ ಶಾರ್ಟಾಗಿ ಹೇಳ್ಕೊಡ್ಸಿ ಸರ್.
ಆ, ಯಾವ ಇನ್ಸ್ಟಿಟ್ಯೂಷನ್ಗೆ ಹೋಗ್ಬೇಕು ಅಂತ ನಾನು ಇವತ್ತು ವಿಜಯನಗರದಲ್ಲಿದ್ದು ಅಲ್ಲಿರೋ ಹುಡುಗರನ್ನು ಕೇಳಬೇಕು. I am not the proper person to guide you with regard to coaching institution. ನೀವು ಅಲ್ಲಿ ಹೋಗಿ ನಾಲ್ಕೈದು ಇನ್ಸ್ಟಿಟ್ಯೂಷನ್ ವೈಯಕ್ತಿಕವಾಗಿ ಭೇಟಿ ಕೊಟ್ಟು ಕ್ಲಾಸ್ ರೂಮ್ ಟೀಚಿಂಗ್ ಹೆಂಗಿದೆ, ಟೆಸ್ಟ್ ಸೀರೀಸ್ ಹೆಂಗ್ ಕಂಡಕ್ಟ್ ಮಾಡ್ತಾರೆ, ಪರ್ಸನಲ್ ಗೈಡೆನ್ಸ್ ಪ್ಲಸ್ ಕರೆಕ್ಷನ್ ಹೆಂಗ್ ಮಾಡ್ತಾರೆ. ಒಂಥರ ನೂರಾರು ಜನ ಕೂತ್ಕೊಂಡು ಕ್ಲಾಸಲ್ಲಿ ಬಂದವರು ಲೆಕ್ಚರಿಂಗ್ ಮಾಡೋದಲ್ಲ. U P S C difference ಏನಂದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರೀ ಆ ಲೆಕ್ಚರ್ ಏಕಮುಖವಾಗಿ ಒನ್ ವೇನಲ್ಲಿ ಪಾಠ ಮಾಡಿದ್ರೆ ಆಗಲ್ಲ ಅದು. You should they should instill, they should guide you how to analyse. ಒಂದು salient features of Indian constitution ಅಂತ ಅನ್ನೋದನ್ನ ಎರಡು ಮಾರ್ಕ್ಸ್ಗೂ ಬರೀಲಿಕ್ಕೆ ಬರ್ಬೇಕು, ಇಪ್ಪತ್ತು ಮಾರ್ಕ್ಸ್ಗೂ ಎಕ್ಸ್ಪ್ಯಾಂಡ್ ಮಾಡುವಂತ ಯೋ ರೈಟಿಂಗ್ ಸ್ಕಿಲ್ಗಳನ್ನ ಕಲಿಸ್ಕೊಡ್ಬೇಕು. ಪುಸ್ತಕ ಎಲ್ಲಾದ್ರೂ ಸಿಗುತ್ತೆ, ಆಡಿಯೋ ಯೂಟ್ಯೂಬ್ ಅಲ್ಲಿ ನೂರಾರು ಇರುತ್ತೆ. Whether that writing skill, answer writing ಅನ್ನ ಹೇಳ್ಕೊಡ್ತಾರಾ ಇಲ್ಲ ಅನ್ನೋದ್ರ ಮೇಲೆ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಆಯ್ಕೆ ಮಾಡಿ. ಟೆಸ್ಟ್ ಸೀರೀಸ್ ಕಂಪಲ್ಸರಿ ಅಪ್ಪಿ. ನೀನು ಇಲ್ಲಿ ಊರಲ್ಲಿ ಕೂತ್ಕೊಂಡು ನೀನು ಹಗರಿಬೊಮ್ಮನಹಳ್ಳಿ ಕೊಟ್ಟೂರಲ್ಲಿ ಮಾಡ್ತೀಯಾ ಅಥವಾ ಬೆಂಗಳೂರು ಡೆಲ್ಲಿಲಿ ಮಾಡ್ತೀಯಾ, ಸೇಮ್ ಎಫೆಕ್ಟ್. ಒಂಥರ ಅದು ಹೆಂಗೆ, it will not change. But ನಿನ್ನ ನೀನು ಅಸೆಸ್ಮೆಂಟ್, ನಿನ್ ಟೆಸ್ಟ್ ಬರ್ದಾಗ ನಿನ್ಗೆ ಗೊತ್ತಾಗ್ಬಿಡ್ತದೆ. Every test there should be improvement, improvement ಇರಲೇಬೇಕು. ಇಲ್ಲ ಅಂದ್ರೆ ಸಮಥಿಂಗ್ is wrong ಓದೋದ್ರಲ್ಲಿ. ಆಮೇಲೆ ಅದರಲ್ಲಿ ಬ್ರಹ್ಮಜ್ಞಾನ ಏನೂ ಇಲ್ಲ. ಅದೇ ಹಿಸ್ಟ್ರಿ, karnataka, ಭಾರತ, ಅದೇ ಜಿಯೋಗ್ರಫಿ, ಅದೇ ಎಕಾನಮಿ, ಅದೇ ಪಾಲಿಟಿ, ಅದೇ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್, ಸೋಷಿಯಲ್ ಇಶ್ಯೂಸ್ ಅಂತ ಏನು ಬರ್ತದೆ, like terrorism, poverty, cyber security, ಆಮೇಲೆ ಸೈಬರ್ ಬುಲಿಂಗು ಇತ್ತೀಚೆಗೆ ಈ ರೀತಿಯ internet of things, I O T, artificial intelligence, ಇವೆಲ್ಲ ಹೊಸ ಟಾಪಿಕ್ಗಳು. ಉಕ್ರೇನ್ ವಾರ್ಗಳು ಅಥವಾ Indo China relationship, U S emerging India emerging as a super power, ಈ ತರ ಪ್ರಶ್ನೆಗಳು ಬಂದಾಗ ನ್ಯೂಸ್ ಪೇಪರ್ಗಳು ಎಲ್ಲಾ ಸಬ್ಜೆಕ್ಟ್ ನಾಲೆಜ್ ಬೇಕಾಯ್ತದೆ.
You have to take everything from everywhere. History, geography, polity, social issues, current issues, science and tech, analyse. ಅದನ್ನ ಆ ಪ್ರಶ್ನೆಗೆ ಹೊಂದಾಣಿಕೆಯಾಗುವ ಹಾಗೆ ನಿಗದಿತ ಅವಧಿಯಲ್ಲಿ ಅಷ್ಟೇ ಶಬ್ದಗಳಲ್ಲಿ ಬರಿಬೇಕು. ಇದನ್ನ ಯಾವ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮಾಡುತ್ತೆ ಅನ್ನೋದು ನೀನ್ ಡಿಸೈಡ್ ಮಾಡ್ಬೇಕು. ಮೊದಲೆಲ್ಲ ಹೇಳ್ತಿದ್ದೆ ನಾನು, now I stop because ನಾನೇನೋ ಹೇಳ್ಬಿಡ್ತೀನಿ, ನೀವು ಹೋಗಿ ಫೀಸ್ ಕೊಟ್ಟು ಏ ರವಿ ಸಾಹೇಬ್ರದ ನಿನಗಲ್ಲಿ ಓದ್ತೀಯಾ, ಎನ್ವಿರಾನ್ಮೆಂಟ್ ಅರ್ಥನ ಆಗಲ್ಲ. So you decide first. If at all ಬೆಂಗಳೂರಿಗೆ ಅಥವಾ ಬೇರೆ ಕಡೆ ಹೋಗಿ ನಾಲ್ಕೈದು ಆದ್ಮೇಲೆ ವೈಯಕ್ತಿಕವಾಗಿ ನಾನು ಭೇಟಿ ಆದ್ರೆ, ಸರ್ ನಾನು ಇಂತಿಂತಲ್ಲಿ ಹೋದೆ, ಇಂಥ ಕೋಚಿಂಗ್ ಸೆಂಟರ್ ಹಿಂಗೆ ಹೇಳಿದ್ರು, ನಾನು ಈ ಎರಡರಲ್ಲಿ ವ್ಯತ್ಯಾಸ ಇದೆ ಅಂತ ಕೇಳಿದಾಗ ನಾನು ಗೈಡ್ ಮಾಡ್ತೀನಿ. ಡನ್, ಚೆನ್ನಾಗಿ ಓದು. ಏನಾಗ್ತೀಯಾ
I A S ಆಗ್ತೀನಿ ಸರ್.
ಈಗ? ಡಿಗ್ರಿ ಮುಗಿದ ಎಷ್ಟು ವರ್ಷ ಆಯ್ತು?
ಸರ್, ಈಗ second year degree sir.
Excellent, great. ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಸರ್, ಅಪ್ಪ ಮೋಟರ್ಸ್ ಹೋಗ್ತಾರೆ ಸರ್, ಅಮ್ಮ ಹೋಮ್ ಸರ್.
ಆ ಓಕೆ, ಹೊಲ ಎಷ್ಟೈತಿ?
ಸರ್, ಒಂದೂವರೆ ಎಕರೆ ಐತೆ sir.
Don't stop, don't waste time. Thank you sir, thank you so much.
ಡಿಸ್ಟಿಕ್ಕಿಂದ ಬಂದಿದ್ದೀನಿ, ಕೂಡ್ಲಿಗಿ ತಾಲೂಕು. ನಾನು ಇಂಜಿನಿಯರಿಂಗ್ ಮುಗಿಸಿದ್ದೀನಿ. ಇಂಜಿನಿಯರಿಂಗ್ ಮುಗಿಸಿ ಜಿಲ್ಲಾಧಿಕಾರಿ ಆಗಬೇಕು ಅನ್ನೋ ಆಸೆ ಇದೆ. ಹಾಗಾಗಿ ಸಬ್ಜೆಕ್ಟ್ಸ್ ಬಂದು ಆ, ಯಾವ ಸಬ್ಜೆಕ್ಟ್ಸ್ನ ಸ್ಟಾರ್ಟ್ ಮಾಡಬೇಕು ಕನ್ಫ್ಯೂಷನ್ ಇದೆ ಸರ್. ಅಂದರೆ ಈಗ ಪ್ರಿಲಿಮ್ಸು ಮೇನ್ಸು ಒಟ್ಟಿಗೆ ಓದಬೇಕಾ, ಇಲ್ಲ ಫಸ್ಟ್ ಪ್ರಿಲಿಮ್ಸ್ ಮುಗಿಸ್ಕೊಂಡು ಮೇನ್ಸ್ ಓದಿ ಅದು ಆಗುತ್ತಾ ಅನ್ನೋ ಕನ್ಫ್ಯೂಷನ್ ಇದೆ. ಹಂಗಾಗಿ ನಿಮ್ಮ ಸಲಹೆ.
Okay, ನಿಂದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ ಈಗ?
Yes sir, two thousand twenty two ಅಲ್ಲಿ ಪಾಸ್ ಔಟ್.
ಎಕ್ಸಲೆಂಟ್ ಸರ್. ಎರಡು ವರ್ಷ ಆಯ್ತಲ್ಲ, what are doing
sir, ಇವಾಗ U P S C coaching ತೊಗೋತಿದ್ದೀನಿ sir.
since how many days?
One one three months ಆಯಿತು sir.
Where are you studying now? ಎಲ್ಲಿ ಓದ್ತಾ ಇದ್ದೀಯ?
ಸರ್, ಬೆಂಗಳೂರಲ್ಲಿ.
Bangalore. Fine. So still you are unable to decide what to read first.
Sir, ಅಂದರೆ ನಾನು first.
What did I did I will tell you. ಅವಳು ಏನ್ ಕೇಳ್ತಿದ್ದಾಳೆ ಅಂದ್ರೆ ಸೆಕೆಂಡ್ ಟ್ವೆಂಟಿ ಫೈವ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನಲ್ಲಿ ಆಗಿಬಿಡುತ್ತೆ. ಇಪ್ಪತ್ತೈದು ನಾನು ನಿಮ್ಮ ತರ ಇದ್ದೆ, ಗ್ರಾಜುಯೇಟ್ ಜಸ್ಟ್ ಮುಗಿಸಿದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾನು ಪ್ರಿಲಿಮಿನರಿ ತಗೊಳ್ತೀನಿ ಅಂದ್ರೆ one year I have time. One year ಅಲ್ಲಿ ಮೊದಲ ನಾಲ್ಕು ತಿಂಗಳನ್ನ I will reserve for mains. Why? Because because what is counted, what will bring me the rank and post is mains only. ಒಂದು optional subject, general subject, general studies complete ಮೊದಲ ನಾನು ಕವರ್ ಮಾಡ್ತೀನಿ ಮೊದಲ ನಾಲ್ಕು ತಿಂಗಳ ಅವಧಿಯನ್ನ. ಅದಾದ ಇನ್ನು ನಾಲ್ಕು ತಿಂಗಳ ಅವಧಿಯನ್ನ I will completely devote it for revision. First reading, second reading. ಎಲ್ಲ ಅರ್ಥ ಆಗ್ತಿದೆಯಾ? She has asked a very serious question. ಮೊದಲ ನಾಲ್ಕು ತಿಂಗಳು first reading, second eight that four months for revision completely. Next ನಾಲ್ಕು ತಿಂಗಳು ಉಳಿತಲ್ಲ. ಹವೆವರ್ ಈ ಎಂಟು ತಿಂಗಳು ನೀವು ವಾಸ್ಟ್ ಮೇನ್ ಸಬ್ಜೆಕ್ಟ್ಗೆ ಪ್ರಿಪೇರ್ ಆದ್ರಿ ಅಂದ್ರೆ ಆಬ್ಜೆಕ್ಟಿವ್ ಪ್ರಶ್ನೆಗಳನ್ನ ಉತ್ತರ ಬರೆಯುವಷ್ಟು ಪ್ರಾ ಆ ಪ್ರಾವೀಣ್ಯತೆ ಬಿಟ್ಟಿರುತ್ತೆ. I will remaining four months I will completely devote it for no no prelims. First reading, second reading, complete revision, test series, answer writing. ಈ ಮೊದಲ ನಾಲ್ಕು ತಿಂಗಳ ನ್ಯೂಸ್ ಪೇಪರ್ ಓದಲ್ಲ. I will devote it complete for mains. ಆ ಫೆಬ್ರವರಿಯಿಂದ next next February, March, April, May, June, right? ನಾಲ್ಕು ತಿಂಗಳು ಉಳಿಯುತ್ತೆ. ಒಂದು ದಿನ ಬಿಡಲಾರ್ದಂಗೆ ನಾನು ಓದ್ತೀನಿ, ಹಳೆಯದು ಸೇರಿದಂತೆ. And I will give test series. What point to start with? Indian polity, economy, geography, N C R T book, ಇವು ಓದೋದು, ಕಂಪ್ಲೀಟ್ ಓದೋದು. ಲಕ್ಷ್ಮೀಕಾಂತ್ ಇರಲಿ ಅಥವಾ ಎನಿ ಒನ್ ಇನ್ಸ್ಟಿಟ್ಯೂಷನ್ ನೋಟ್ಸ್, ರೈಟ್? ಇದನ್ನ ಮಾಡ್ಬೇಕು. ಟೆಸ್ಟ್ ಸೀರೀಸ್ ಕೊಟ್ಟೆ ಕೊಡ್ಬೇಕು. ಒಂದು ಯೂನಿಟ್ ಮುಗಿದ ತಕ್ಷಣ ಟೆಸ್ಟ್ ಬರೀಬೇಕು. ಪಾಲಿಟಿನಲ್ಲಿ ಫಂಡಮೆಂಟಲ್ ರೈಟ್ಸ್ ಮುಗೀತು, ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸಿ ಮುಗೀತು, ಅಥವಾ ಹೆಡ್ ಆಫ್ ಸ್ಟೇಟ್ ಪ್ರೆಸಿಡೆಂಟ್ ಮುಗೀತು, ಪಾರ್ಲಿಮೆಂಟ್ ಮುಗೀತು, ಅದ್ರ ಬಗ್ಗೆ ಓದ್ತಾನೆ ಇರ್ಬೇಕು. ಜುಡಿಷಿಯಲ್ ಆಕ್ಟಿವಿಸಮ್ ಮುಗೀತು, ಅದ್ರ ಮೇಲೆ ಏನು ಪ್ರಶ್ನೆಗಳು ಬಂತು, ಟೆಸ್ಟ್ ಬರೀಲೇಬೇಕು. ಯಾರು ಬರೀತಾನೆ ಅವನೇ ಹೀರೋ. ನಮ್ಮ ಎಷ್ಟೇ ಓದಿ ನೀವು ಅಂಡರ್ಲೈನ್ ಮಾಡ್ರಿ, ಕಂಪ್ಲೀಟ್ ನೋಟ್ ಪುಸ್ತಕ ಕಲರ್ ಪೇಜ್ ಮಾಡಿ, it will not help you. What the point? Start reading, start writing, and you should have good mentor. Writing ಬರೀತಾನೆ ಇರ್ಬೇಕಮ್ಮ, ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಾನೆ ಇರಿ sir. Okay, all the best.
Subject ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ನಾವು ಅದನ್ನ ಯಾವ್ದು ಬೇಸಿಸ್ ಮೇಲೆ ಸೆಲೆಕ್ಟ್ ಮಾಡಬೇಕು ಅಂದರೆ ಅಕಾಡೆಮಿಕ್ ಇಂಟ್ರೆಸ್ಟ್ ಮೇಲೋ ಅಥವಾ U P S C scoring skills?
Okay Chandana, Chandana, optional subject ಅನ್ನ ಹೆಂಗೆ ಚೂಸ್ ಮಾಡಬೇಕು? ನಮ್ಮ ಅಕಾಡೆಮಿಕ್ ಇಂಟ್ರೆಸ್ಟ್ ಅದರ ಮೇಲೆ. ನಾವು ಬರೆಯುವ ಪ್ರತಿ ಉತ್ತರದಲ್ಲಿ, ಇಂಟರ್ವ್ಯೂನಲ್ಲಿ ಕೊಡುವ ಪ್ರತಿ ಉತ್ತರದಲ್ಲಿ ನಮ್ಮ ವ್ಯಕ್ತಿತ್ವ ಇಣುಕಾಗ್ತಾ ಇರ್ತದೆ. ಸೊ ಯಾವ ಸಬ್ಜೆಕ್ಟ್ ನಿನಗೆ ಫೆಮಿಲಿಯಾರಿಟಿ ಇದೆ, ನಾಲ್ಕು ಗಂಟೆಗಳ ಕಾಲ ಸಬ್ಜೆಕ್ಟ್ ಅನ್ನು ತೆಗೆದುಕೊಂಡ್ರೆ ನಾನು ಓದಬಲ್ಲೆ sir, I will not get bored. That instills confidence in me, it gives a new horizons. ನನಗೆ ಏನೋ ತಿಳ್ಕೊಳ್ತಾ ಇದ್ದೀನಿ ಅನ್ನೋ ಸಂತೋಷ ನನಗಿರ್ತದೆ. Whether it is sociology, anthropology, public administration, political science or history, Kannada literature or your own engineering subjects, ಯಾವುದೇ ಇದ್ರೂ ನಾಲ್ಕು ಗಂಟೆಗಳ ಕಾಲ ನೀನು ಕೂಡಂಗಿರ್ಬೇಕು. ಬೈ ಚಾನ್ಸ್ ಒಂದ್ಸಾರಿ ಫೇಲ್ ಆಯ್ತಪ್ಪ, ಮೇನ್ಸ್ ಹೋದೆ, ಇಂಟರ್ವ್ಯೂ ಹೋದೆ, ವಾಪಸ್ ಬಂದ್ಬಿಟ್ಟೆ, ಮತ್ತೆ ಎ ಬಿ ಸಿ ಡಿ ಇಂದ ಆರಂಭ ಮಾಡ್ಬೇಕಲ್ಲ, ಆವಾಗ ನಾ ಇಂಟ್ರೆಸ್ಟ್ ಕಳ್ಕೊಳ್ಳಲ್ಲ ಸರ್ ಅನ್ನೋ ಆ ಅಭಿರುಚಿ, ಅದರ ಮೇಲೆ ನೀನು ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡಮ್ಮ. There is no subject which is more scoring and less scoring. ಆದ್ರೂ ಕೆಲವೊಂದಿಷ್ಟು ಜನ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಸೋಷಿಯಾಲಜಿ, ಆಂಥ್ರೋಪಾಲಜಿ ಒಳ್ಳೆ ಸ್ಕೋರಿಂಗ್ ಅಂತ ಹೇಳ್ತಾರೆ. I don't subscribe it. ನಾನು ಅದಕ್ಕೆ ಇಲ್ಲ. ನಾನು ಇಂಗ್ಲಿಷ್ ಲಿಟ್ರೇಚರ್, ಪೊಲಿಟಿಕಲ್ ಸೈನ್ಸ್ ಓದಿದ್ರು ಯು ಪಿ ಎಸ್ ಸಿ ತಗೊಂಡಿದ್ದು ಕನ್ನಡ ಲಿಟ್ರೇಚರ್, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ನನ್ನ ಗ್ರಾಜುಯೇಷನ್ ಸಬ್ಜೆಕ್ಟ್ ಪೊಲಿಟಿಕಲ್ ಸೈನ್ಸ್ ಮತ್ತು English literature. But what I opted, Kannada literature, public administration. Kannada literature ಅಂದ್ರೆ ವಿಪರೀತ ಪ್ರೀತಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನಾಳೆ ನನಗೆ ಸಹಾಯ ಆಯ್ತದೆ ಅನ್ನೋ ಕಾರಣಕ್ಕೆ. ಅರ್ಥ ಆಯ್ತಾ? ಸೊ ಇದ್ರ ಮೇಲೆ ಆಯ್ಕೆ ಮಾಡೋಣ, ಆಯ್ತಾ?
ಅಂದರೆ
Go through the old question papers.
ಸರಿ, ಎಕ್ಸಾಮ್ಸ್, ಗೌರ್ಮೆಂಟ್ ಎಕ್ಸಾಮ್ಸ್ನ ಕ್ರ್ಯಾಕಿಂಗ್ ನಂಬೋದು ಪಿ ಜಿ ಡಿಗ್ರಿ ಮಾಡ್ಕೊಂಡು ಸುಮ್ಮನೆ ಪ್ರೈವೇಟ್ ಸೆಕ್ಟರ್ ಹೋಗ್ರಿ ಅಂತಿರೋ, ಅಥವಾ ಗೌರ್ಮೆಂಟ್ ಜಾಬ್ ಬರೋದನ್ನ ಕನ್ಸು ಕಟ್ಕೊಂಡು ಅಪ್ಪ ಅಮ್ಮ ಕನ್ಸನ್ನು ಅವ್ರು ನೋಡ್ಕೊಂತ ಕನ್ಸು ಕನ್ಸೆಲ್ಲ ಉಳ್ಸ್ಕೊಂಡಿರಿ ಅಂತಿರೋ?
ನಿನ್ನ ಕಡೆ ಉದಾಹರಣೆ ಕೊಡ್ತೇನೆ. ಆಗದು ಎಂದು ಸಾಗದು ಕೆಲಸವು ಮುಂದೆ. ಕೈ ಕಟ್ಕೊಂಡು ಕೂಡಬಾರ್ದಮ್ಮ, ಏನಾದ್ರು ಮಾಡ್ತಾ ಇರ್ಬೇಕು. ವ್ಯವಸ್ಥೆ ಮೇಲೆ ಭ್ರಮ ನಿಲ್ಲಿಸ್ಕೊಡ್ಬಾರ್ದು. ಹಾಗೆ ಅದನ್ನು ಬದಲಾವಣೆ ಮಾಡೋರು ಯಾರು? ಕೆ ಪಿ ಎಸ್ ಸಿ ಅಂತೀಯ, ಪಿ ಎಸ್ ಐ ಅಂತೀಯ, become D C P of Karnataka, become K P S C chairman. What I telling, ಸೂರ್ಯ ಚಂದ್ರರಿರೋವರೆಗೂ ಸರಿ ತಪ್ಪು ಇರ್ತದೆ. ರಾಮರಾಜ್ಯ ಅನ್ನೋದು ಒಂದು ಆದರ್ಶ, it is an ideal concept. ಎಲ್ಲಿವರೆಗೆ ಮನುಷ್ಯ ಆಡಳಿತ ಮಾಡ್ತಾನೋ, ಆ ಮನುಷ್ಯ ಅರಿಷಡ್ವರ್ಗಗಳಿಂದ ಪ್ರಭಾವಿತಗೊಂಡಿರ್ತಾನೋ, ಕಾಮ ಕ್ರೋಧ ಮದ ಲೋಭ ಮತ್ಸರ ತಪ್ಪುಗಳಾಗೇ ಆಯ್ತವೆ. ರಾಮನಿದ್ದ ಕಾಲಕ್ಕೆ ರಾವಣನಿದ್ದ ಅಲ್ವೇ? ಕೌರವರಿದ್ದ ಕಾಲಕ್ಕೆ ಪಾಂಡವರಿದ್ರು. ನಾನು ಯಾರು ಅನ್ನೋದು ಇಂಪಾರ್ಟೆಂಟ್. ವೇರ್ I stand. ಅದು ಏನೋ ಒಂದು ಐನೂರ ನಲವತ್ತೈದು ಪಿ ಎಸ್ ಹೋಗ್ಲಿ ಬಿಡು, ಇನ್ನೊಂದು ಬರ್ದ, ಕೆ ಪಿ ಎಸ್ ಸಿ ಬಿಟ್ಟ, ಯು ಪಿ ಎಸ್ ಸಿ ಬರ್ದ, ಯು ಪಿ ಎಸ್ ಸಿ ಬಿಟ್ಟ, ಯುಎನ್ ಹೋದ, ಅದನ್ನೂ ಬಿಟ್ಟ, ಮನೆಗೆ ವಾಪಸ್ ಬಂದ, ರೈತಾಪಿ ಮಾಡ್ದ, ವ್ಯಾಪಾರ ಮಾಡ್ದ. ಆ ಧೈರ್ಯ ಬೇಕಮ್ಮ. Don't get scared. Why do you fear? Interview ಏನಾಗ್ತಿದೆ ಹಬ್ಬ ಅಂದ್ರೆ ನಮ್ಮನ್ನಾದ್ರೂ ಬಿಡ್ತಿಲ್ಲ. ಮಾರ್ಚ್ ಇಪ್ಪತ್ತೆಂಟು ನಾನು ಹಿಂಗೆ ಭಯ ಪಡ್ಕೊಂಡು ಫೋನ್ ಹಚ್ಚಿದ್ದೆ ಮನೆಗೆ. ಏನ್ ಹೇಳಿದ್ರು ಗೊತ್ತಾ? ಏ ನಿನ್ನಾದ್ರೂ ಬಿಡುತ್ತಿಲ್ಲ ಅರ್ಥ ನಮಗೆ ಹಳ್ಳಿಯಾಗ ಅಂತ ಹೇಳಿದ್ರು, ನನ್ನಾದ್ರೂ ಬಿಡುತ್ತಿಲ್ಲ, ನನ್ ಬಿಡ್ತಾರೆ ಇಲ್ಲ, ವಾಪಸ್ ಬಂದ ಬಿಡ್ತೀನಿ ಇಲ್ಲಿ ಮನೆಗೆ. ಮನೆ ಮಾರ್ಕೊಂಡು ಬದುಕಿದ್ರೆ ಆಯ್ತು, ಮನೆ ಮಾರಿ ನಮ್ಮೂರಲ್ಲಿ ಅಂತಾರೆ. ಅಂದ್ರೆ ನಾನು ಹೇಳೋದೇನಂದ್ರೆ, there is nothing which you are going to lose in the examination process. Every chance is to gain. ಪ್ರತಿ ಇಲ್ಲಿ ಅವಕಾಶ ಇರುವುದು ಪಡೆಯಲಿಕ್ಕೆ ವಿನಃ ಕಳೆದುಕೊಳ್ಳುವುದಕ್ಕಲ್ಲ. ಅದನ್ನ ಅಟೆಂಡ್ ಮಾಡಲಿಕ್ಕೆ ನಾವೆಲ್ಲ ಇದೀವಿ. ದಯಾನಂದ್ ಅವರು ನಾಳೆ K P S C secretary ಆಗ್ತಾರೆ ಅಥವಾ ಚೇರ್ಮನ್ ಆಗ್ತಾರೆ ಅಂತ ಚೇರ್ಮನ್ ಆಗ್ತಾರೆ. ನಾನು ಈ ರಾಜ್ಯದ A D G P, D G P ಆಗ್ತೀನಿ ಖಂಡಿತ, ಡೌಟ್ ಬೇಡ. ಇನ್ನು ಇಪ್ಪತ್ತೊಂದು ವರ್ಷ ಸರ್ವಿಸ್ ಅದೇ ನಂಗೆ, ಹದಿನೈದು ವರ್ಷ ಮುಗಿಸ್ಬಿಟ್ಟಿವಿ ನಾಳೆ. ಆಲ್ರೆಡಿ ಡಿ ಐ ಜಿ, ಇನ್ನೆರಡು ವರ್ಷಕ್ಕೆ I G, ಇನ್ನ ಆರು ವರ್ಷಕ್ಕೆ ಎ ಡಿ ಜಿ. ಇಪ್ಪತ್ತೊಂದು ವರ್ಷ, ಹದಿನೈದು ವರ್ಷ left. Lot of things can be done, ಬಹಳ ಮಾಡ್ಬೋದು. ಸೊ ದಯಾನಂದ್ ಸಾಗರ್ ಮೇಲೆ ನಂಬಿಕೆ ಇದೆ ತಾನೆ? ನನ್ನ ಮೇಲೆ ಭರವಸೆ ಇದೆ ತಾನೆ? ಯಾಕೆ ತಲೆ ಕೆಡಿಸ್ಕೊಳ್ತೀಯ? ನನ್ನ ಹತ್ರ ಬಾ, ಅಣ್ಣ ಹಿಂಗಾಗಿದೆ ಅಂತ ಹೇಳು, ಸಾರ್ ಹಿಂಗಾಗಿದೆ ಅಂತ ಹೇಳು, ಯು ಪಿ ಎಸ್ ಸಿ ಕಳಿಸ್ತೀವಿ ನಿನ್ನ, ಎಲ್ಲಾನು ಕೊಟ್ಟು ಕೆಲಸ.
ಬೇಡ. ಆ ನೋಡಿ ಸರ್ ಹೇಳಿದ್ರು, ನಮ್ಮಿಬ್ಬರ ಹತ್ರನ ಆಗದೆ ನಾವು ಇನ್ನು ನಮ್ಮ ಕಟ್ಟುಪಾಡುಗಳಿದೆ, ಸರ್ ಹತ್ರ ಹೋಗಿ. ಅವರೇ ಅಂದ್ರೆ K P S C, I today remember, ಇಡೀ ಕೆ ಪಿ ಎಸ್ ಸಿ ಹಗರಣ ಹೊರಗೆ ಬಂದಿದೆ ಅವರಿಂದ. ನಾನು ಎಸ್ ಪಿ ಇದ್ದೆ ಅವಾಗ. ಎವ್ರಿ ಡೇ ಎಪಿಸೋಡ್, ಅದ ತಾರ್ಕಿಕ ಅಂತ್ಯ ಬರುವವರೆಗೂ ಯಾವುದೇ ಸಮಸ್ಯೆಗಳನ್ನ ಪ್ರಜಾವಾಣಿ ಬಿಟ್ಟ ಉದಾಹರಣೆಗಳೇ ಇಲ್ಲ. ಏನೋ ಅವರು ಗ್ಯಾಸ್ ಲೈಟಿಂಗ್ ಮಾಡಿ ಕೈ ಬಿಡಲ್ಲ, ಏನೋ ಒಂದು ಹೆಡ್ಲೈನ್ ಬರೆದು ಕೈ ಬಿಡಲ್ಲ. ಸಾಮಾಜಿಕ ಕಳಕಳಿ, ಸಾಮಾಜಿಕ ಬದ್ಧತೆ, ಸಾಮಾಜಿಕ ನ್ಯಾಯಕ್ಕಾಗಿನೇ ಅವ್ರು ಮಾಡೋದು, ಏನೇನು ಇರಲ್ಲ. ಹಾಗೆ ಆ ರೀತಿಯ ವ್ಯವಸ್ಥೆ ನಮ್ಮ ಸುತ್ತಲೂ ಇದೆ. ತಲೆ ಕೆಡಿಸ್ಕೋಬೇಡಿ, ಎಲ್ಲ ಕಡೆ ಇದ್ದಿದ್ದ ಅದು. ಅದನ್ನ ಮಾಡೋ ಅವಶ್ಯಕತೆ ಇಲ್ಲ. ಭಯ ಪಡಬೇಡಿ, ಭಯ ಬೇಡಮ್ಮ. When we are confident about ourselves, we should never get scared. ಯಾವುದೇ ಇಂಟರ್ವ್ಯೂ ಇರಲಿಲ್ಲ. ಖುದ್ ಕೋ ಕರ್ ಬುಲಂದ್ ಇತನಾ, ಖುದ್ ಕೋ ಕರ್ ಬುಲಂದ್ ಇತನಾ ಕೆ ಖುದಾ ಬಂದೇ ಸೆ ಪೂಛೆ ಬತಾ ತೇರಿ ರಜಾ ಕ್ಯಾ ಹೈ. ಇದು ಇದು ಹೆಂಗ್ ಹೇಳಪ್ಪ ಇದನ್ನು? ನಾವು ನಮ್ಮನ್ನು ಎಷ್ಟು ಗಟ್ಟಿ ಮಾಡ್ಕೋಬೇಕಂದ್ರೆ ಭಗವಂತನಿಗೆ ಆಶ್ಚರ್ಯ ಆಗ್ಬೇಕಂತೆ. ಏನ್ ಮಾರಾಯ, ಇಷ್ಟೊಂದು ಕಷ್ಟ ಕೊಟ್ಟರು ಮತ್ತೆ ಮತ್ತೆ ನೀವು ಪುಟಿದೆದ್ದು ಬರ್ತಾ ಇದೆಯಲ್ಲ, ಏನ್ ನಿನ್ ರಹಸ್ಯ ಅಂತ ಕೇಳ್ಬೇಕಂತೆ ದೇವರು. ಅಷ್ಟು ಗಟ್ಟಿ ಆಗ್ಬೇಕಮ್ಮ. And there is nothing which can defeat a man. ಇದು ನಾನು ಹೇಳೋದಲ್ಲ, ಯೋಗ ವಾಸಿಷ್ಠ ಅಂತ ಒಂದು ಪುಸ್ತಕ ಇದೆ. ವಸಿಷ್ಠ ಮಹರ್ಷಿಗಳು ಶ್ರೀರಾಮನ ಜೊತೆ ಮಾಡಿದ ಸಂಭಾಷಣೆ, ಅದರಲ್ಲಿ ಶ್ರೀರಾಮಚಂದ್ರನಿಗೆ ವಸಿಷ್ಠ ಮಹರ್ಷಿ ಹೇಳಿರೋದು, ರಾಮ, ಈ ಭೂಮಿ ಮೇಲೆ ಮನುಷ್ಯ ಪ್ರಯತ್ನದಿಂದ ಸಾಧಿಸಲಿಕ್ಕೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಾಗಿದ್ರೆ ನಾವೆಲ್ಲ ಮನುಷ್ಯರೇ ಅಲ್ವೇ? ಎರಡು ಕಣ್ಣಿದೆ, ಎರಡು ಕಿವಿ ಇದೆ, ಹೊಡಿರಿ ಗಾಡಿ, ಅಶ್ವಮೇಧ ಕುದುರೆ ಬಿಡಿ, ಯಾರು ಕರೆಕ್ಟ್ ಆಗ್ತಾರೆ ನೋಡೋಣ. ಜ್ಞಾನದ ಅಶ್ವಮೇಧ ಯಾಗ. Thank you.